ಬಹುತೇಕ ಯಶಸ್ವಿ ಜನರು ಯಾವಾಗಲೂ ಗಲಿಬಿಲಿಯಲ್ಲಿ ಇರ್ತಾರೆ. ಯಾಕಂದ್ರೆ ಅವರು ತಮ್ಮನ್ನ ಅಪ್ಗ್ರೇಡ್ ಮಾಡಿಕೊಳ್ಳದೆ ಚಟುವಟಿಕೆಗಳನ್ನ ಅಪ್ಗ್ರೇಡ್ ಮಾಡಿದ್ದಾರೆ. ಈ ಯಂತ್ರವನ್ನ ಅಪ್ಗ್ರೇಡ್ ಮಾಡದೆ ಚಟುವಟಿಕೆಯನ್ನ ಅಪ್ಗ್ರೇಡ್ ಮಾಡಿದ್ರೆ ಅದು ಕುಗ್ಗುತ್ತಾ ಇಲ್ವಾ? ನಿಮ್ ಹತ್ರ ಸಣ್ಣ ಕಾರಿತ್ತು, ಆಫೀಸ್ಗೆ ಹೋಗೋಕೆ ಸಾಕಾಗಿತ್ತು. ನಿಮ್ಗೆ ಒಂದು ಆಸೆ ಬಂದು ಕಾರಿನ ರೇಸ್ ಹೋಗೋಕೆ ಬಯಸಿದ್ರಿ. ಇದೇ ಕಾರನ್ನ ತಗೊಂಡು ಹೋಗಿ ಸಾಕಷ್ಟು ಒತ್ತಡ ಹಾಕಿದ್ರಿ. ಆಗ ನಾಲ್ಕು ಚಕ್ರ ನಾಲ್ಕು ದಿಕ್ಕಿಗೆ ಹೋಗುತ್ತೆ. ಸ್ವಲ್ಪ ಸಮಯದವರೆಗೆ ಆಗಲಿ, ನೀವು ನಿಮ್ಮ ವೈಯಕ್ತಿಕ ಗಡಿಗಳನ್ನ ತೊಡೆದು ಹಾಕಿದ್ರೆ ಅಗಾಧ ಪ್ರಮಾಣದ ಜೀವ ಚೈತನ್ಯವನ್ನು ಪಡೆದುಕೊಳ್ತೀರಿ. ಇದು ಯೋಗ. ಐಕ್ಯತೆ ಆಗ್ತಿದೆ. ಯಾವುದು ನೀವು, ಯಾವುದು ನೀವಲ್ವೋ ಅದು ನಿಧಾನವಾಗಿ ಒಂದಾಗ್ತಿದೆ. ದಿಢೀರನೆ ಅಸ್ತಿತ್ವದ ಅಗಾಧತೆ ನಿಮ್ಮೊಳಗಿದೆ. ನಿಮ್ಮ ವ್ಯಕ್ತಿಗತ ಅಸ್ತಿತ್ವದ ಗಡಿಯನ್ನ ತೊಡೆದು ಹಾಕಿದ್ರೆ ಬ್ರಹ್ಮಾಂಡದ ಶಕ್ತಿ ನಿಮಗೆ ಲಭ್ಯವಾಗುತ್ತೆ. ಇದು ಶಾಂಭವಿ ಮಹಾಮುದ್ರಾ.